ಜೈ ಶ್ರೀಕೃಷ್ಣ. ಪಂಚೀಕರಣ ಸೃಷ್ಟಿ ಪ್ರಕರಣ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತಮ್ಮ. ತಮ್ಮ ಹೆಸರು ಹೇಳಿ.
ವಾಣಿ ಮಧುಸೂದನ್ ರಾವ್.
ವಾಣಿ ಮಧುಸೂದನ್ ರಾವ್.
ಮಧುಸೂದನ್ ರಾವ್.
ನಾನು ಪಂಚೀಕರಣದಲ್ಲಿ ತಮಗೆ ಪ್ರಶ್ನೆಗಳನ್ನು ಕೇಳ್ತೇನೆ. ಮೊದಲನೇ ಪ್ರಶ್ನೆ, ಸ್ವತಂತ್ರರು ಮತ್ತು ಅಸ್ವತಂತ್ರರು ಯಾರು? ಸ್ವತಂತ್ರರು ಮತ್ತು ಅಸ್ವತಂತ್ರರು ಯಾರು?
ಪರಮಾತ್ಮನೇ ಸ್ವತಂತ್ರನು, ಉಳಿದವರೆಲ್ಲರೂ ಅಸ್ವತಂತ್ರರು.
ಸಿಂಪಲ್ ಅಲ್ವಾ?
ಹೌದು.
ಪರಮಾತ್ಮನೊಬ್ಬನೇ ಸ್ವತಂತ್ರನಾಗಿದ್ದಾನೆ, ಉಳಿದವರೆಲ್ಲರೂ ಅಸ್ವತಂತ್ರರು. ಸಿಂಪಲ್ ಪ್ರಶ್ನೆ, ಸಿಂಪಲ್ ಉತ್ತರ. ಸರಿಯಾಗಿದೆ ಉತ್ತರ. ಕಣ್ಣು ಮುಚ್ಕೊಂಡು ಹೇಳ್ಬೋದು ಅಲ್ವಾ?
ಹೌದು.
ಅವನೊಬ್ಬನೇ ಸ್ವತಂತ್ರ, ಉಳಿದವರೆಲ್ಲರೂ ಅಸ್ವತಂತ್ರರು. ಇನ್ನು ಎರಡನೇ ಪ್ರಶ್ನೆ ತಮಗೆ, ಭೂಲೋಕದ ತಮೋಭಾಗವು ಭೂಲೋಕದ ತಮೋಭಾಗವು ಭೂಮಿಯ ಯಾವ ಭಾಗಗಳಲ್ಲಿ ಸ್ಥಿತವಾಗಿರುತ್ತದೆ? ಭೂಲೋಕದ ತಮೋಭಾಗವು ಭೂಮಿಯ ಯಾವ ಭಾಗಗಳಲ್ಲಿ ಸ್ಥಿತಿ ಸ್ಥಿತವಾಗಿರುತ್ತವೆ?
ಭೂಲೋಕದ ತಮಭಾವವು ತನ್ನ ಒಳಭಾಗದಲ್ಲಿ ಭೂಭಾಗವನ್ನು ಹೊಂದಿರುತ್ತದೆ.
ಭೂಲೋಕದ ಹಾ ಇನ್ನೊಂದ್ಸಲ ಇನ್ನೊಂದು ಇನ್ನೊಂದ್ಸಲ ಹೇಳ್ಬಿಡಿ.
ಹೊರ ಭೂ ಭಾಗವನ್ನು ಹೊಂದಿರುತ್ತದೆ. ಹೊರಭಾಗದ ಭೂಲೋಕದ ತಮಗುಣವು ತಮೋಗುಣವು ತನ್ನ ಒಳ ತನ್ನ ತಮೋಭಾವವು ತನ್ನ ಒಳ ಭಾಗದಲ್ಲಿ ಭೂಲೋಕದ ಭೂಭಾಗವನ್ನು ಹೊಂದಿರುತ್ತದೆ.
ತಮೋಭಾಗವು ಹ್ಮ್ ಹಾ
ಹೊರಭಾಗದಲ್ಲಿ ಭೂಲೋಕದ ಘನೋದಕವನ್ನು ಹೊಂದಿ ಹೊಂದಿರುತ್ತದೆ.
ಭಾಗವನ್ನು ಕೂಡ ಹೊಂದಿರುತ್ತದೆ. ನೋಡ್ರಿ, ಭೂಲೋಕದ ತಮೋಭಾಗವು ಭೂಮಿಯ ಯಾವ ಭಾಗಗಳಲ್ಲಿ ಸ್ಥಿತವಾಗಿರುತ್ತದೆ ಅಂದರೆ, ಭೂಲೋಕದ ತಮೋಭಾಗವು ತನ್ನ ಒಳಭಾಗದಲ್ಲಿ ಭೂಲೋಕದ ಭೂಭಾಗವನ್ನು, ಹೊರಭಾಗದಲ್ಲಿ ಭೂಲೋಕದ ಘನೋದಕ ಭಾಗವನ್ನು ಹೊಂದಿರುತ್ತದೆ.
ಭಾಗವನ್ನು ಹೊರಭಾಗದಲ್ಲಿ ಭೂಲೋಕದ ಘನೋದಕ ಹೊಂದಿರುತ್ತದೆ.
ಸರಿಯಾದ ಉತ್ತರ. ದುಷ್ಟರಿಗೆ ಯಮನ ಹೆದರಿಕೆ, ಪಾತಾಳ ನರಕದಲ್ಲಿ ಬೆದರಿಕೆ. ದುಷ್ಟರಿಗೆ ಯಮನ ಹೆದರಿಕೆ, ಪಾತಾಳ ನರಕದಲ್ಲಿ ಬೆದರಿಕೆ. ನಿತ್ಯ ನರಕವು ಕಠಿಣ ಶಿಕ್ಷೆಯು, ನಿತ್ಯ ನರಕವು ಕಠಿಣ ಶಿಕ್ಷೆಯು, ತಮೋಜೀವಿಗೆ ಸಿಗುವ ಫಲವಿದು. ಬ್ರಹ್ಮಾಂಡ ಹರಿಯ ಮಂದಿರ ನೋಡಲದು ಸ್ವರ್ಣ ಸುಂದರ, ಮಣ್ತಿಂದನಲ್ಲ ತೋರಿದನಲ್ಲ, ಮಣ್ತಿಂದನಲ್ಲ ತೋರಿದನಲ್ಲ, ತಾಯಿಗೆ ಪ್ರೇಮದಿಂದ ವಿಶ್ವವ. ಬ್ರಹ್ಮಾಂಡ ಹರಿಯ ಮಂದಿರ ಅಲ್ಲಿ ಯಮನ ಕಂಡ್ರೆ ದುಷ್ಟರು ಮಾತ್ರ ಹೆದರ್ತಾರೆ ಅಲ್ವಾ? ಎಂ ಬಾಕಿದವ್ರು ಹೆದರೋದಿಲ್ಲ. ಯಮದೇವರು ಅಂತ ಅವ್ರನ್ನ ಇದು ಮಾಡ್ತಾರೆ. ಏನು ಈಗ ಸಾವಿತ್ರಿ ದೇವಿ ಮಾಡಿದಾರಲ್ಲ, ಪ್ರಾರ್ಥನೆ ಮಾಡಿ ಗಂಡನ ಪ್ರಾಣವನ್ನು ಮತ್ತೆ ಉಳಿಸ್ಕೊಂಡು ಆಯುಷ್ಯನ ವೃದ್ಧಿ ಮಾಡಿಕೊಂಡು ಅವನ ಜೊತೆಗೆ ವಾಗ್ವಾದವನ್ನು, ಅಂದರೆ ಏನು ಒಂದು ಮಾತುಕತೆ ಅಂತ ಇದ್ದಂಗೆ ಹ್ಞೂ ಆಡಿ ದ ಪತಿಯನ್ನು ಮತ್ತೆ ವಾಪಸ್ ಕರ್ಕೊಂಬರ್ತಾಳೆ ಸಾವಿತ್ರಿ ದೇವಿ. ಅಂದರೆ ಅವ್ರಿಗೆಲ್ಲ ಭಯಂಕರ ಅಲ್ಲ ಅವನು ಯಮದೇವರು. ಯಾರಿಗೆ? ದುಷ್ಟರಿಗೆ ಮಾತ್ರ ಯಮದೇವರು ಭಯಂಕರ. ಓಕೆ, ಇನ್ನು ಮೂರನೇ ಪ್ರಶ್ನೆ ತಮಗೆ. ಕಿಂಪುರುಷ ವರ್ಷದಲ್ಲಿ ಯಾರು ಮುಖ್ಯ ಭಕ್ತರಾಗಿದ್ದು ಶ್ರೀಹರಿಯ ಯಾವ ಮೂರ್ತಿಯನ್ನು ಅರ್ಚಿಸುವರು? ಕಿಂಪುರುಷ ವರ್ಷದಲ್ಲಿ ಯಾರು ಮುಖ್ಯ ಭಕ್ತರಾಗಿದ್ದು ಶ್ರೀಹರಿಯ ಯಾವ ಮೂರ್ತಿಯನ್ನು ಅರ್ಚಿಸುವರು?
ಕಿಂಪುರುಷ ವರ್ಷದಲ್ಲಿ ಹನುಮಂತ ದೇವರ ಭಕ್ತರಾಗಿದ್ದು ಶ್ರೀರಾಮಮೂರ್ತಿಯನ್ನು ಅರ್ಪಿಸಿದರು.
ಮುಖ್ಯ ಭಕ್ತರಾಗಿದ್ದು ಅಲ್ವಾ?
ಮುಖ್ಯ ಭಕ್ತರಾಗಿದ್ದು ಹ್ಞೂ ಮುಖ್ಯ ಭಕ್ತರ ಶ್ರೀರಾಮಮೂರ್ತಿಯನ್ನು ಅರ್ಪಿಸಿದರು.
ಶ್ರೀಹರಿಯ ಮೂರ್ತಿಯನ್ನು ಅರ್ಚಿಸುವರು ಸರಿಯಾದ ಉತ್ತರ. ಕಿಂಪುರುಷ ಇನ್ನೂ ಮಾಡ್ತಾ ಇದ್ದಾರಂತವ್ರು, ಇನ್ನೂ ಅಲ್ಲಿದ್ದಾರೆ ಅಂತ ಹೇಳ್ತಾರೆ ಒಂದು ರೂಪದಿಂದಲ್ಲ. ಕಿಂಪುರುಷ ವರ್ಷದಲ್ಲಿ ಹನುಮಂತ ದೇವರು ಮುಖ್ಯ ಭಕ್ತರಾಗಿದ್ದು ಶ್ರೀಹರಿಯ ರಾಮ ಶ್ರೀರಾಮ ಮೂರ್ತಿಯನ್ನು ಅರ್ಚಿಸುವರು. ಹ್ಮ್ ಇನ್ನು ನಾಲ್ಕನೇ ಪ್ರಶ್ನೆ ನಿಮಗೆ. ಮೂಲ ಪ್ರಕೃತಿಯು ಮೋಹ ನಿವರ್ತಕವಾದ್ದರಿಂದ ಏನೆಂದು ಕರೆಯಲ್ಪಟ್ಟಿತು? ಮೂಲ ಪ್ರಕೃತಿಯು ಮೋಹ ನಿವರ್ತವಾಗ ನಿವರ್ತಕವಾದ್ದರಿಂದ ಏನೆಂದು ಕರೆಯಲ್ಪಟ್ಟಿತು?
ಅಮಾಯ ಎಂದು ಕರೆಯಲ್ಪಟ್ಟಿತು.
ಇನ್ನೊಂದ್ಸಲಿ ಅಮಾಯ ಅಂತ ಕರೆಯಲ್ಪಟ್ಟಿತ್ತು.
ಅಮಾಯ.
ಸರಿಯಾದ ಉತ್ತರ. ಇನ್ನು ಕೊನೆ ಪ್ರಶ್ನೆ ನಮ್ಮ ತಮಗೆ. ಅಪ್ಪು ತನ್ಮಾತ್ರ ರಸ ಅಪ್ ಅಪ್ ತನ್ಮಾತ್ರ ರಸ ಅಭಿಮಾನಿ ವಾಯುಪುತ್ರ ಉದಾನನ ಲಯಕ್ರಮ ಹೇಳಿರಿ. ಅಪ್ ತನ್ಮಾತ್ರ ರಸ ಅಭಿಮಾನಿ ವಾಯುಪುತ್ರ ಉದಾನನ ಲಯ ಕ್ರಮ ಹೇಳಿರಿ.
ವಾಯುಪುತ್ರ ಉದಾಹರಣೆಗೆ ಇಂದ್ರಾದೇವ ದ್ವಾರ ವಿಷ್ಣುವಿನ ಲಯ ಚಿಂತನೆ ಇದೆ.
ಇಂದ್ರ ಹಾ ಇಂದ್ರಾದಿಗಳ ದ್ವಾರ ಸರಿಯಾದ ಉತ್ತರ.
ವಿಷ್ಣುವಿನಲ್ಲಿ ಲಯ ಚಿಂತನೆ ಇದೆ. ಇಂದ್ರಾದೇವ ದ್ವಾರ
ವಾಯುಪುತ್ರ ಉದಾನನಿಗೆ ಇಂದ್ರಾದಿಗಳ ದ್ವಾರ ವಿಷ್ಣುವಿನಲ್ಲಿ ಲಯ ಹೇಳಿ.
ಉದಾಹರಣೆಗೆ
ಎಲ್ಲ ಪ್ರಶ್ನೆಗಳಿಗೂ ನೀವು ನೀವು ಕೂಡ ಪಂಚೀಕರಣವನ್ನು ಆಡ್ತೀರಾ ಅಥವಾ ಓದ್ತೀರಾ ಹೇಗೆ?
ಹಾಂ ಆಡ್ತೀವಿ ಅಷ್ಟೇ.
ಹಾಂ, ಆಡ್ತೀರಿ.
ಹಾಂ
ಆವಾಗ ಆಡುವಾಗೆಲ್ಲ ಪ ಇದನ್ನು ಕಾಯಿಗಳನ್ನು ನಡೆಸೋವಾಗ ಎಲ್ಲ ಹೇಳ್ಕೊಂಡು ಅಭ್ಯಾಸ ಇರುತ್ತೆ, ಅದರಿಂದ ಲೀಲಾಜಾಲವಾಗಿ ಹೇಳ್ಬಿಡ್ತೀರಿ ಅಲ್ವಾ?
ಹಾಂ ಹಾಂ ಹೌದು.
<laughs> ಒಳ್ಳೆಯದು. ತಾವು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸೋದಕ್ಕೆ ತಮಗೆ ಧನ್ಯವಾದ.
ಧನ್ಯವಾದಗಳು.